ಎಲ್ಲರಿಗೂ ನಮಸ್ಕಾರ. ಎಕ್ಕೇರಿ ಒಂದು ಸುಕ್ಷೇತ್ರದಲ್ಲಿ ಈ ಕರೆಮ್ಮನ ಒಂದು ಒಂದು ಪವಿತ್ರ ಕ್ಷೇತ್ರ, ಎಕ್ಕೇರಿ ಕರೆಮ್ಮನ ಒಂದು ಪವಿತ್ರ ಕ್ಷೇತ್ರದಲ್ಲಿ ಇವತ್ತು ಕನಕ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಒಂದು ಪೂಜಾ ಕಾರ್ಯಕ್ರಮ, ಹೋಮ ಹವನ ಮತ್ತು ಪೂಜಾ ಕಾರ್ಯಕ್ರಮ. ಸೊ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಬಂದು ಹೋಗ್ಯಾರ. ಇಲ್ಲಿಗೆ ಬಂದು ಆಶೀರ್ವಚನ ನೀಡಿ ತೆರಳುವಂತ ಪೂಜ್ಯ ಶ್ರೀ ವೀರೇಂದ್ರ ಮಹಾಸ್ವಾಮಿಗಳು, ನಾಗಲಿಂಗೇಶ್ವರ ಸಂಸ್ಥಾನ ಮಠ ನವಲಗುಂದ ಅವರ ಪಾದಕಮಲಕ್ಕೆ ವಂದಿಸುತ್ತಾ, ಅದೇ ರೀತಿಯಾಗಿ ಉಮೇಶ್ ಮಹಾಸ್ವಾಮಿಗಳು ಸಾಂಬಾಯನ್ ಮಠ ಹೂಲಿ ಅವರ ಒಂದು ಪಾದಕಮಲಗಳಿಗೆ ವಂದಿಸುತ್ತಾ, ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳು ಬ್ರಹ್ಮಾನಂದ ಆಶ್ರಮ ಸವದತ್ತಿ ಗೊರಂಕೊಳ ಇವರ ಒಂದು ಪಾದಕಮಲಗಳಿಗೆ ಭಕ್ತಿಪೂರ್ವಕವಾಗಿ ವಂದಿಸುತ್ತಾ, ಈಗ ತಾನೇ ಮಾತಾಡಿ ಈ ಕಾರ್ಯಕ್ರಮದಿಂದ ನಿರ್ಗಮಿಸಿರುವಂತಹ ಪರಮ ಪೂಜ್ಯ ಪ್ರಸನ್ನ ದೀಕ್ಷಿತರು ಚಿದಂಬರೇಶ್ವರ ದೇವಸ್ಥಾನ ಸವದತ್ತಿ ಅವರ ಒಂದು ಪಾದಕಮಲಗಳಿಗೆ ಭಕ್ತಿಪೂರ್ವಕವಾಗಿ ಹಣೆ ಮಾಡಿದು, ವೇದಿಕೆ ಮೇಲೆ ಇರುವಂತಹ ಎಲ್ಲ ಒಂದು ಗಣ್ಯರು, ನಮ್ಮ ಪಾಂಡ್ರೆಯವರು, ಊರಿನ ಎಲ್ಲ ಗ್ರಾಮಸ್ಥರು, ಎಲ್ಲ ಒಂದು ತಾಯಂದಿರೇ, ಸಹೋದರಿಯರೇ, ಅಕ್ಕ ತಂಗಿಯರೇ ಮತ್ತು ಈ ದೇವಸ್ಥಾನದ ಒಂದು ಎಲ್ಲ ಒಂದು ಅರ್ಚಕರೇ, ಸೊ ನಮ್ಮ ಸರ್ ಅವರು ಸಹಿತ ಒಂದು ಯಾವ ಕಾರ್ಯಕ್ರಮ ಇದ್ರೂ ಸಹಿತ ತಾವು ಸಹಿತ ಬಹಳಷ್ಟು ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿ ಆ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಳ್ತಾರೆ. ಸೊ ತಮಗೂ ಸಹಿತ ಎಲ್ಲರಿಗೂ ಮತ್ತೊಮ್ಮೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ತಿಳಿಸುತ್ತಾ, ಸೊ ಎಕ್ಕೇರಿ ಅಂದ್ರೆ ಇದೊಂದು ಒಂದ್ ರೀತಿ ಇಲ್ಲಿ ಹೆಚ್ಚು ಎಲ್ಲ ಕೃಷಿಕರು ಇರುವಂತ ಒಂದು ಊರಿದು. ಎಕ್ಕೇರಿ ಬಂತು, ನಿಮ್ದು ಈ ಕಡೆ ಜನತಾ ಕಾಲೋನಿ ಎಕ್ಕೇರಿ ಬಂತು. ಸೊ ಎರಡೂ ಏನಂದ್ರೆ ಹೆಚ್ಚಿಲ್ಲಿ ಕೃಷಿಕರು ಇರುವಂತ ಊರು. ತಾಯಿ ಒಂದು ಕರೆಮ್ಮನ ಆಶೀರ್ವಾದ, ಕರೆಮ್ಮ ಮತ್ತು ದುರ್ಗಾದೇವಿ ದೇವಸ್ಥಾನ ಇರುವಂತ ಒಂದು ಊರು, ಬಹಳಷ್ಟು ಧಾರ್ಮಿಕವಾಗಿ ಪ್ರಸಿದ್ಧಿಯನ್ನು ಪಡೆದಿರುವಂತ ಊರುದು. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ, ಪ್ರತಿ ಮಂಗಳವಾರ ಶುಕ್ರವಾರ ಭೇಟಿ ಇರ್ತಾವ, ಆಲ್ಮೋಸ್ಟ್ ಆಲ್ ಒಂದರ ಇದ್ದೇ ಇರ್ತೈತಿ. ಮತ್ತು ಅಮಾವಾಸ್ಯೆಗಂತೂ ಜಾತ್ರೆ ಇದ್ದಂಗಿಲ್ಲ ಎಕ್ಕೇರಿ ಕರೆಮ್ಮನ ಒಂದು ಒಂದು ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಿಸಿ, ಕನಕ ಮಹಾಲಕ್ಷ್ಮಿ ದೇವಸ್ಥಾನ, ನಾನು ಕೇಳಿದೆ ಒಂದು ಹತ್ತು ವರ್ಷ ಆಯ್ತಂತ ಇದು ಈ ದೇವಸ್ಥಾನವನ್ನು ನಿರ್ಮಿಸಿ.
ಈ ಹೊಗಿ ಹೊಗಿ ಬರತೈತಲ್ಲ, ಕ್ಲಿಯರ್ ಬರವಲ್ತು. ಹೊಗಿಗೆ ಹೊಗಿ ಭಾಳ ಬರತೈತಿ.
ಸೊ ಇಲ್ಲಿ ನೆರೆದಿರುವಂತ ಎಲ್ಲ ಭಕ್ತಾದಿಗಳು ಮತ್ತೆ ಎಲ್ಲರಿಗೆ ಆ ಕನಕ ಮಹಾಲಕ್ಷ್ಮಿ ತಮ್ಮ ಒಳ್ಳೆಯದನ್ನು ಮಾಡ್ಲಿ, ತಮ್ಮ ಮನೆಯನ್ನು ಬೆಳಗಲಿ, ಇನ್ನೂ ಸಹಿತ ತಮ್ಮ ಮನೆಗೆ ಹೆಚ್ಚಿನ ಕನಕ ಬರಲಿ.
ಹಾಂ, ಎಲ್ಲಿ ಬರತೈತಿ?
ನಾವು ಸಹಿತ ಒಂದು ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ, ಯಾಕಂದ್ರೆ ನಮ್ಮ ಜಂಜಾಟದ ಜೀವನ ಜೀವನದಲ್ಲಿ ನಾವೇನ್ ಮಾಡ್ಬೇಕಂದ್ರೆ ಇಂಥ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಾಗ ನಾವೊಂದು ಮನಸ್ಸಿಗೆ ಏನೋ ಧನ್ಯತಾ ಭಾವ ಬರ್ತೈತಿ ಮತ್ತೊಂದು ಪೂಜ್ಯ ಭಾವನೆ ಬರ್ತೈತಿ. ನಮ್ಮ ದಿನನಿತ್ಯ ಜಂಜಾಟಗಳನ್ನ, ಮನೆಯ ಕೆಲಸದ ಒತ್ತಡಗಳನ್ನ, ಆಜುಬಾಜು ಜಗಳ ಅವು ಎಲ್ಲ ಮರೆತು ನಾವು ದೇವರ ಸಾನ್ನಿಧ್ಯದಲ್ಲಿ ನಾವು ಒಂದ್ ಒಂದ್ ದಿನ ಕಳೆದು ಅಂದ್ರೆ ನಮ್ಗೆ ಪುಣ್ಯ ಪ್ರಾಪ್ತಿ ಆಗುವಂತ ಒಂದು ಕಾರ್ಯಕ್ರಮ ಇದು. ಯಾಕಂದ್ರೆ ಹೋಮವನ್ನು ಮಾಡಿದಾರೆ, ಆ ಹೋಮದಲ್ಲಿ ಭಾಗಿಯಾದ್ರೆ ಎಲ್ಲರಿಗೂ ಪುಣ್ಯ ಸಿಗ್ತದಂತ. ಯಾಕಂದ್ರೆ ನಮ್ಮ ಮನ್ಯಾಗ ನಾವು ಹೋಮ ಮಾಡಕ್ ಆಗುದು ಪ್ರತಿಯೊಬ್ಬರ ಮನ್ಯಾಗನು ಅಷ್ಟು ನಮ್ಗೆ ಶಕ್ತಿನೂ ಇರಂಗಿಲ್ಲ, ಅದು ಮಾಡುವಷ್ಟು ಇದು ಕೂಡಿ ಬರಂಗಿಲ್ಲ. ಸೊ ಅದು ಟೈಮ್ನು ಕೂಡಿ ಬರಂಗಿಲ್ಲ. ಇಂಥ ಒಂದು ದೇವಸ್ಥಾನದಲ್ಲಿ ನೀವೆಲ್ಲ ಹೋಮದಲ್ಲಿ ಪಾಲ್ಗೊಂಡ್ರೆ ಎಲ್ಲ ಸಹೋದರಿಗೂ ತಾಯಂದಿರಿಗೂ ತಮಗೂ ಸಹಿತ ಒಳ್ಳೇದಾಗ್ಲಿ, ಪುಣ್ಯ ಬರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಸಹಿತ ಕರೆಸಿ ಗೌರವ ಸಲ್ಲಿಸಿದವರಿಗೆ, ಎಲ್ಲ ಒಂದು ಕಮಿಟಿ ಮುಖ್ಯಸ್ಥರಿಗೆ, ದೇವಸ್ಥಾನದ ಅರ್ಚಕರಿಗೆ, ಪರಮ ಪೂಜ್ಯರಿಗೆ ಎಲ್ಲರಿಗೂ ಸಹಿತ ವಂದಿಸುತ್ತಾ ನನ್ನ ಮಾತು. ಧನ್ಯವಾದ.